ಮೊದಲನೇ ದಿವಸ ಬರ್ತಕ್ಕಂಥದ್ದೇ ಭಾಳ ಕಷ್ಟ ಆಗುತ್ತೆ ಅದೇ ಜನ ಕೂರಿಸೋದು. ಮೊದಲನೇ ದಿವಸ ಯಾರಾದರೂ ಈಗ ಹೊಸ್ದಾಗೆ ಏಯ್ ಹೊಸ ತಂಡ ಅಂತ ಅಂದ್ರೆ ಏನು ತೆಗೆದುಬಿಟ್ಟಿರ್ತಾರೆ ಅವ್ರಿಗೆ, ಏನು ಮಹಾ ಗೊತ್ತು ಅವ್ರಿಗೆ, ಏನು ಕಲ್ತ್ಬಿಟ್ಟಿರ್ತಾರೆ ಅವರು, ಎಲ್ಲಿ ಅನುಭವ ಆಗ್ಬಿಟ್ಟಿದೆ, ಬರೀ ಇದೇನೆ. ಯಾರೂ ಸಹ ನಮ್ಮನ್ನು ನಿಮ್ಮನ್ನು ಹೊಸ್ದಾಗಿ ಏನಾದರೂ ಮಾಡಿದಾಗ ಪ್ರೋತ್ಸಾಹ ಮಾಡ್ತಕ್ಕಂಥ ಅತ್ಯಂತ ಭಾಳ ಕಮ್ಮಿ. ಯಾರು ಅಂತಂದರೆ ಜನಗಳು. ಯಾಕೆ ನಮ್ಮ ಮೇಲೆ ಕಾನ್ಫಿಡೆನ್ಸೇ ಇರುವುದಿಲ್ಲ, ಇವ್ರಿಗೇನು ಗೊತ್ತಿರುತ್ತೆ, ಏನು ಕಲ್ತಿಲ್ಲ, ಅದು ಸತ್ಯನೇ. ಯಾವುದೋ ಅನುಭವದ ಮುಂದೆ ನನ್ನ ಜಗ ಈ ಜಗತ್ತಲ್ಲಿ ಯಾವ ಝೀರೋ, ಅನುಭವನೇ ಮುಖ್ಯ. ಅನುಭವ ಇಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಅದ್ರ ಜೊತೆಯಲ್ಲಿ ಅವನು ಆಗಲೇ ಅವನು ಅನುಭವ ಪಡೆದಿದ್ದಂಥದ್ದು ಮತ್ತು ಅವನದೇ ಆದಂಥ ಶಕ್ತಿ, ದೈತ್ಯ ಶಕ್ತಿ ಏನು ಬೆಳೆಸ್ಕೊಂಡಿರ್ತಾರೋ ಒಳಗಡೆ, ಅದು ಇನ್ಹೆರಿಟೆನ್ಸ್ ಪವರ್ ಅಂತ ಕರೀತಾರೆ. ಮನುಷ್ಯನಲ್ಲಿರ್ತಕ್ಕಂಥ ಚಾಲಾಕಿತನ ಅನ್ನುವಂಥದ್ದು, ಅದು ಸಕ್ಸಸ್ ಆಗ್ತಕ್ಕಂಥದ್ದು ಕೆಲವಷ್ಟು ಡೈರೆಕ್ಟರ್ಗಳಲ್ಲಿ ಈಚೆ ಬಂದ್ಬಿಡುತ್ತೆ. ಅದು ಅದನ್ನು ತೋರಿಸೋದಕ್ಕೂ ಸಹ ಪ್ರಯತ್ನ ಪಟ್ಟಿದ್ದಾರೆ, ಅವ್ರು ನಿರಂತರವಾಗಿ ಹೋಗ್ತಾರೆ. ಆದರೆ ಬರಲೇಬಾರ್ದು, ಹೊಸಬ್ರುಗಳು ಈ ನಿರ್ ನಿರ್ದೇಶನ ಮಾಡೋದಕ್ಕೆ ಸೋತೋಗ್ಬಿಡ್ತಾರೆ, ಅವ್ರ ಕೈಲಿ ಆಗಲ್ಲ, ಅವ್ರಿಗೇನು ಗೊತ್ತು ಅಂತ ಅನ್ನುವಂಥದ್ದು ತೀರಾ ನನ್ನ ಲೆಕ್ಕದಲ್ಲಿ ಅದು ನಗಣ್ಯ, ಅದರಿಂದ ಏನು ಪ್ರಯೋಜನ ಆಗಲ್ಲ ಅಂತ ಅನ್ನಿಸ್ತದೆ. ಬಟ್ ಈ ಒಂದು ಏನು ಸಬ್ಜೆಕ್ಟ್ ಮಾಡ್ಕೊಂಡಿದ್ದಾರೋ ನನಗಂತೂ ಅನ್ನಿಸ್ತು ಇದು ವಾಸ್ತವಿಕತೆಗೆ ಹತ್ರ ಇದೆ. ಇನ್ನೂ ಅದನ್ನ ಗಟ್ಟಿತನ ಮಾಡಬೇಕು ಒಳಗಡೆ, ಮತ್ತು ಸಂಭಾಷಣೆಗಳಲ್ಲಿ ಕೆಲವಷ್ಟು ಇನ್ನೂ ಅದನ್ನ ಭಾಳ ಶಾರ್ಪಾಗಿ ಸಂಭಾಷಣೆಗಳು ಮಾಡಬೇಕು. ಒಂದು ಸಂಭಾಷಣೆನೂ ಸಹ ಒಂದು ಒಂದೇ ಒಂದು ಸಂಭಾಷಣೆ ಯಾವುದೇ ಒಂದು ಸಿನಿಮಾದಲ್ಲಿ ಅದು ಮಾತಾಡ್ತು ಅಂದರೆ ಅದು ಚಿನ್ನ ಅಲ್ಲ, ಬೆಳ್ಳಿ ಅಲ್ಲ, ಅದು ಡೈಮಂಡಾಗೇ ಇರಬೇಕು. ಯಾಕೆಂದರೆ ಜನ ಕೂತ್ಕೊಂಡು ಕೇಳ್ತಾ ಇರ್ತಾರೆ ಅಲ್ಲಿ, ಇದು ಸರಿ ಇದು ಸರಿ ಇಲ್ಲ ಅಂತೇಳಿ ಒಂದು ಸೆಕೆಂಡ್ ಒಳಗಡೆ ತೀರ್ಮಾನ ನಮ್ಮನ್ನು ಜಳ್ಳು ಮಾಡ್ಬಿಟ್ಟು ಬಿಸಾಕ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಆಚೆ. ಯಾವುದೇ ನಿರ್ದೇಶಕರನ್ನ ಸುಮ್ಮನೆ ಹಿಂಗೆ ಇಸ್ಕ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಆಚೆ ಫೋನ್ಗಳು ಎತ್ಕೊಂಡು. ಆ ಕಾರಣಕ್ಕೆ ನಾವೇನು ಅದನ್ನು ಬರಿತೀವಿ, ಅದ್ರ ಗಟ್ಟಿತನ ಏನು, ಹೇಗೆ ತೊಡಗಿಸ್ಕೊಂಡಿದ್ದೀವಿ, ಮತ್ತು ಈ ಚಿತ್ರವನ್ನು ಹೇಗೆ ಯಾವ ಒಂದು ಮಡಿಲು ಅಂತ ಕರಿತೀವಿ ಅಂತ ಅಂದರೆ ಯಾವ ಜಾಗಗಳಲ್ಲಿ ಅದನ್ನು ದೃಶ್ಯನ ನಾವು ಸೆರೆ ಹಿಡಿತೀವಿ ಅನ್ನುವಂಥದ್ದು. ಸುಮ್ಮನೆ ಏನೋ ನಾವುಗಳು ನಾವು ನಾವು ಮಾಡ್ತೀವಿ ಅಂಥೇಳಿ ಎಲ್ಲೋ ಕ್ಯಾಮ್ರಾಗಳನ್ನ ಇಟ್ಟು ಯಾವುದೋ ಒಂದು ಚ ಅವ್ನು ಮಾತಾಡುವಂಥದ್ದನ್ನ ಸೆರೆ ಹಿಡಿತೀವಿ ಅಂತಂದರೆ ಎಲ್ಲೋ ಅದಕ್ಕೆ ಜಾಗ ಯಾವುದು, ಪ್ರತಿಯೊಂದಕ್ಕೂ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಬೇಕು. ಒಂದು ಕ್ಯಾಮ್ರಾದಲ್ಲಿ ಒಂದು ಅದು ಸೆರೆ ಹಿಡಿತಾ ಇದೆ ಅಂತ ಹೇಳಿದ್ರೆ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಇಲ್ಲ, ಅದಕ್ಕೊಂದು ಫ್ರೇಮ್ ವರ್ಕ್ ಇಲ್ಲ, ಅದರಿಂದ ಅದೊಂದು ಅದನ್ನು ಅದು ಮಾತಾಡ್ತಾ ಇಲ್ಲ ಆ ದೃಶ್ಯ ಅಂತ ಅನ್ನುವಂಥದ್ದಾದರೆ ಅದೇನು ಪ್ರಯೋಜನ ಇಲ್ಲ. ನನಗೆ ಹಂಗೆ ಅನ್ನಿಸ್ತದೆ. ಯಾಕೆ ಅಂತಂದರೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರುವಂಥ ಸಮಯದಲ್ಲಿ ನಾನು ಅದನ್ನು ನೋಡ್ತೀನಿ, ಹೇಗೆ ಸಿನಿಮಾಟೋಗ್ರಫಿನಲ್ಲಿ ಈ ಸಿನಿಮಾ ತೆಗಿತಾ ಇರ್ತಕ್ಕಂಥ ಒಬ್ಬ ಸಿನಿಮಾಟೋಗ್ರಫರು ಎಷ್ಟು ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ ಅಂದರೆ ಆ ದೃಶ್ಯನೇ ಕಥೆನ ಹೇಳ್ತಕ್ಕಂಥದ್ದು, ಅದರಿಂದ ಏನೋ ಏನೋ ತೋರಿಸ್ತಕ್ಕಂಥದ್ದು ಅವರು ಅನ್ನುವಂಥದ್ದನ್ನ ಭಾಳ ಬೇರೆ ಭಾಷೆಗಳಲ್ಲಿ ಅದನ್ನು ಚೆನ್ನಾಗಿ ಬಳಸ್ತಾರೆ. ಅದನ್ನು ನಾವು ನೋಡಿ ನೋಡ್ತಾ ಇರ್ತಕ್ಕಂಥದ್ದಿದೆ. ಅದಕ್ಕೆ ಇವ್ರಿಗೆ ಹೇಳಿದೆ ನಾನು, ಆ ಥರದನ್ನ ಖಂಡಿತವಾಗ್ಲೂ ತಾವುಗಳು ಬಳಸ್ಕೋಬೇಕು. ಅದನ್ನು ಬಳಸ್ಕೊಂಡು ಆ ಥರದ್ನೆಲ್ಲನೂ ತಾವುಗಳೆಲ್ಲ ಸೇರಿಸ್ಕೊಂಡ್ರೆ ಸಿನಿಮಾದಲ್ಲಿ ತಮ್ಗೆ ಅನುಕೂಲ ಆಗ್ತದೆ ಈ ಈ ಸಿನಿಮಾನ ಅಂತ ಹೇಳಿ ಒಂದು ಚಾಲೆಂಜ್ ಇದು ಹೊಸ ಡೈರೆಕ್ಟರ್ಗಳಿಗೆ ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಆಗಿರೋದ್ರಿಂದ ಇದನ್ನು ಅದ್ಭುತವಾಗಿ ಯಶಸ್ವಿಯಾಗಿ ಇದನ್ನು ನಿರ್ವಹಿಸ್ತಾರೆ. ಯಾವುದೇ ಕಾರಣಾಂತರಕ್ಕೂ ಕಷ್ಟ ಆಯಿತು, ಆಮೇಲೆ ಇದು ಯಾಕೋ ಅರ್ಥ ಆಗ್ತಾ ಇಲ್ಲ, ಏನು ಇದ್ರ ಜೊತೆಯಲ್ಲಿ ನಾನು ಏನು ಸೇರಿಸೋದು, ಇದು ಸರಿನಾ, ಈ ಈ ಕ್ಲೈಮ್ಯಾಕ್ಸು ಅಲ್ಲದೆ ಇನ್ನೊಂದೇನು, ಭಾಳ ಕಠೋರವಾದಂಥ ಕ್ಲೈಮ್ಯಾಕ್ಸ್ ನಾನು ಈ ಥರ ಮಾಡ್ತೀನಿ ಅಂತೇಳಿ ಮೊದಲೇ ನಿರ್ಧಾರ ಮಾಡ್ಕೊಡ್ಬೇಕು. ಒಂದು ಮೂರು ನಾಲ್ಕು ಮಾಡಿಬಿಟ್ಟು ಯಾವ್ದು ಸರಿ, ಯಾವ್ದು ಸರಿ, ಯಾವ್ದು ತಪ್ಪು, ಯಾವ್ದು ನೋಡಿ, ನಥಿಂಗ್ ಡೂಯಿಂಗ್, ಆ ಥರ ಮಾಡಿದ್ರೆ ಭಾಳ ಕಷ್ಟದ ಕೆಲಸ ಇರುತ್ತದು.
ಈಗ ನಿಮ್ಮ ಇನ್ಪುಟ್ ಎಲ್ಲ ತಗೊಂಡಿದಾರಾ ಸರ್? ನಿಮ್ಮ ಇನ್ಪುಟ್ಸ್ ಎಲ್ಲ ತಗೊಂಡಿದಾರಾ ಸರ್ ಇವರು?
ಅವ್ನು ಮಾತಾಡ್ತಾ ಇದ್ದಾರೆ, ಬಂದು ಮಾತಾಡುವಂಥದ್ದು. ಆಮೇಲೆ ಯಾವುದೇ ನಿರ್ದೇಶಕರುಗಳೇ ಆಗಲಿ ಯಾರೇ ಆಗಲಿ ಕೆ ನನ್ನ ಹತ್ರ ತುಂಬ ಮಾತಾಡುವಂಥ ಸಮಯದಲ್ಲಿ ಏನು ಮಾಡ್ತಾರೆ ಅಂದರೆ, ಕತೆಗಳು ಇಲ್ಲ, ಕತೆಗಳನ್ನ ನಾನು ಕೇಳಿದ್ದೀನಿ, ಕತೆಗಳು ಅವ್ರದ್ದೇ ಆದಂಥ ಒಂದು ಕತೆಗಳನ್ನ ಕಟ್ಕೊಂಡಿದ್ದಾರೆ.
ಕತೆ ನಿಮ್ದೇ, ಸ್ಟೋರಿ ನಿಮ್ದ ಸರ್ ಇದು?